ಎಸ್, ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಒಂದು 38ನೇ ಸಮ್ಮೇಳನ ಕೂಡ ಈಗಾಗಲೇ ದಾವಣಗೆರೆಯಲ್ಲಿ ನಡೀತಾ ಇದೆ. ಅದು ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಕಲ್ಯಾಣ ಮಂಟಪದಲ್ಲಿ ಈಗಾಗಲೇ ಪೂರ್ವ ಸಿದ್ಧತೆ ನಡೀತಾ ಇದೆ. ತಾವು ಗಮನಿಸಿರ್ಬೋದು, ಈಗಾಗಲೇ ಬಂಟಿಂಗ್ಸ್ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಕಾರ್ಯನಿರತ ಪತ್ರಕ ಸಂಘದವರು ಹಾಗೂ ಮತ್ತು ದಾವಣಗೆರೆ ಜಿಲ್ಲಾ ವರದಿಗಾರರ ಕೂಟ ಮತ್ತು ದೃಶ್ಯ ಮಾಧ್ಯಮಗಳು ಇವೆಲ್ಲ ಸಂಯುಕ್ತ ಆಶ್ರಯದಲ್ಲಿ ಈಗಾಗಲೇ ಪೂರ್ವ ಸಿದ್ಧತೆ ನಡೆದಿದೆ. ಈಗಾಗಲೇ ಏನು ದಾವಣಗೆರೆಗೆ ಸಿದ್ದರಾಮಯ್ಯವರು ನಾಳೆ ಆಗಮಿಸಲಿದ್ದಾರೆ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಆಗಮಿಸಲಿದ್ದಾರೆ. ಹಾಗೆ ದಾವಣಗೆರೆ ಉಸ್ತುವಾರಿ ಸಚಿವರಾದಂಥ SS Mallikarjun ಅವರು ಕೂಡ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮ ಅಭೂತವಾಗಿ ನಡೆಯುವಂಥ ಸಿದ್ಧತೆಯಲ್ಲಿದೆ. ಅದರ ಜೊತೆಗೆ ಸಾಕಷ್ಟು ಸಮಿತಿಗಳು ಕೂಡ ರಚನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ದಾವಣಗೆರೆಯಲ್ಲಿ 38ನೇ ಸಮ್ಮೇಳನ 30 ಜಿಲ್ಲೆಗಳಿಂದ ಕಾರ್ಯನಿರತ ಸಂಘದವರಾಗಿರ್ಬೋದು, ಮಾಧ್ಯಮದವರು ಆಗಮಿಸುವಂಥ ಕೆಲಸ ಇದೆ. 2 ದಿನಗಳ ಕಾಲ ನಿರಂತರವಾಗಿ ಈ ಸಮ್ಮೇಳನ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು ವೀಕ್ಷಕರೇ. ಇದು ಇವತ್ತಿನ ನಮ್ಮ ದಾವಣಗೆರೆಯ ಪೂರ್ವ ಸಿದ್ಧತೆ ನಡೆದಿರುವಂಥ ಒಂದು ದೃಶ್ಯಾವಳಿಗಳನ್ನು ತಾವು ಗಮನಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಲ್ಲಿಕ್ ಜೊತೆ ಬಸವರಾಜ್, ದಾವಣಗೆರೆ.